ಕಶ್ಯಪ ಮುನಿಗಳನ್ನು ಸರ್ವಲೋಕ ಪಿತಾಮಹ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇಡೀ ಸೃಷ್ಟಿಯ ಬಹುಪಾಲು ಜೀವರಾಶಿಗಳು ಇವರ ವಂಶದಿಂದಲೇ ಬಂದವು ಎಂದು ಪುರಾಣಗಳು ತಿಳಿಸುತ್ತವೆ. ದಕ್ಷ ಪ್ರಜಾಪತಿಯ ಪುತ್ರಿಯರಾದ 13 ಮಂದಿಯನ್ನು ವಿವಾಹವಾದ ಕಶ್ಯಪರ ವಂಶವೃಕ್ಷವು ಅತ್ಯಂತ ವಿಸ್ತಾರವಾಗಿದೆ. ಪುರಾಣಗಳ ಪ್ರಕಾರ Kashmir ಎಂಬ ಹೆಸರು ಕಶ್ಯಪ ಮೀರಾ ಅಂದರೆ ಕಶ್ಯಪನ ಸರೋವರ ಎಂಬ ಹೆಸರಿನಿಂದ ಬಂದಿದೆ ಎಂದು ನಂಬಲಾಗಿದೆ. ಕಶ್ಯಪ ಮುನಿಗಳು ಅಲ್ಲಿನ ದೊಡ್ಡ ಸರೋವರವನ್ನು ಬರಿದು ಮಾಡಿ ವಾಸಯೋಗ್ಯ ಭೂಮಿಯನ್ನಾಗಿ ಮಾಡಿದರು ಎಂಬ ಕಥೆ ಇದೆ. ಅವರ ಪ್ರಮುಖ ಪತ್ನಿಯರು ಮತ್ತು ಅವರಿಂದ ಜನಿಸಿದ ಸಂತತಿಯ ವಿವರ ಇಲ್ಲಿದೆ. ಅದಿತಿಯಿಂದ 12 ಮಂದಿ ಆದಿತ್ಯರು ಜನಿಸಿದರು. ಇಂದ್ರ, ವರುಣ, ಮಿತ್ರ, ಆರ್ಯಮ ಮುಂತಾದವರು. ದಿತಿ ದೈತ್ಯರ ಮಾತೆ. ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಇವರ ಮುಖ್ಯರು. ವಿನುತ ಮತ್ತು ಕುದ್ರು ಪಕ್ಷಿ ಮತ್ತು ಸರ್ಪಕುಲ. ವಿನುತ ಈಕೆಯಿಂದ ಪಕ್ಷಿಗಳ ರಾಜನಾದ ಗರುಡ ಮತ್ತು ಸೂರ್ಯನ ಸಾರಥಿಯಾದ ಅರುಣ ಜನಿಸಿದರು. ಕದ್ರು ಆಕೆಯಿಂದ ನಾಗಲೋಕದ ಸಮಸ್ತ ಸರ್ಪಗಳು ಜನಿಸಿದವು. ಧನು ದಾನವರ ಅಂದರೆ ಶಂಭ, ಶಂಬರ, ನಮಚಿ ಮುಂತಾದವರು. ಮುನಿ ಅಪ್ಸರೆಯರು. ಅರಿಷ್ಟ ಗಂಧರ್ವರು. ಸುರಸ ರಾಕ್ಷಸರು, ಯತುದಾನರು. ಸುರಭಿ ಹಸುಗಳು ಮತ್ತು ಎಮ್ಮೆಗಳು. ತಾಮ್ರ, ಶೈನ ಅಂದರೆ ಗಿಡುಗ, ಗೃಧ್ರ ಮುಂತಾದ ಶಿಕಾರಿ ಪಕ್ಷಿಗಳು. ಇರ ವನಸ್ಪತಿಗಳು, ಮರಗಿಡಗಳು, ಹುಲ್ಲು ಮುಂತಾದವುಗಳು. ಕುಶ ಯಕ್ಷರು ಮತ್ತು ರಾಕ್ಷಸರು. ಇದರಿಂದಾಗಿ ಕಶ್ಯಪ ಮುನಿಗಳ ಈ ವಂಶಾವಳಿಯು ಒಂದು ಪ್ರಮುಖ ತತ್ವವನ್ನು ಸಾರುತ್ತದೆ. ವಸುದೈವ ಕುಟುಂಬಕಂ ಅಂದರೆ ದೇವತೆಗಳಿರಲಿ, ರಾಕ್ಷಸರಿರಲಿ, ಪ್ರಾಣಿ ಪಕ್ಷಿಗಳಿರಲಿ ಅಥವಾ ಗಿಡ ಮರಗಳಿರಲಿ, ಅವೆಲ್ಲವೂ ಒಂದೇ ಮೂಲದಿಂದ ಅಂದರೆ ಕಶ್ಯಪರಿಂದ ಬಂದವುಗಳು. ಆದ್ದರಿಂದ ಇಡೀ ಸೃಷ್ಟಿಯು ಒಂದೇ ಕುಟುಂಬಕ್ಕೆ ಸೇರಿದ್ದು ಎಂಬ ಭಾವನೆ ನಮ್ಮ ಸಂಸ್ಕೃತಿಯಲ್ಲಿದೆ.